ಎಲ್ರಿಗೂ ನಮಸ್ಕಾರ. ಆ, ನಿಮ್ಮೆಲ್ರಿಗೂ ಗೊತ್ತು, ಬೆಂಗಳೂರಲ್ಲಿ ನಮ್ಮ ಮನೆಯಲ್ಲಿ ಒಂದು ಎರಡು ಮೂರು ಜೇನು ಬಾಕ್ಸ್ಗಳನ್ನ ಇಟ್ಟಿದ್ದೀನಂತ ನಮ್ಮ ಟೆರೇಸಲ್ಲಿ. ಸೊ ಇವತ್ತು ನಮ್ಮ ಟೆರೇಸ್ನಲ್ಲಿಟ್ಟಿರುವಂಥ ಒಂದು ಜೇನು ಪೆಟ್ಟಿಗೆಯ ಒಂದು ಸಕ್ಸಸ್ ಸ್ಟೋರಿನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಜನರಲಿ ಜೇನು ಗೂಡಿನಲ್ಲಿ ಈ ಫ್ರೇಮ್ ನೋಡ್ತಾ ಇರ್ಬೋದು, ಜೇನುಗಳು ಜೇನುತುಪ್ಪನೂ ಇಡ್ತವೆ ಇಂಥ ಒಂದು ಫ್ರೇಮ್ಸ್ಗಳಲ್ಲಿ. ಅವು ವ್ಯಾಕ್ಸ್ ಏನು ರೆಡಿ ಮಾಡಿದೆ ನೋಡಿ, ಅದು ನ್ಯಾಚುರಲ್ ವ್ಯಾಕ್ಸಿಂದ ಜೇನು ರೆಡಿ, ಆ ತೂತುಗಳಲ್ಲಿ ಅದು ಜೇನು ಇಡ್ತಾ ಹೋಗುತ್ತೆ. ಸೊ ಇದು ನ್ಯಾಚುರಲಿ ಇದಾಗುವಂಥ ಪ್ರೊಸೆಸ್ಸು. ಈ ಟೈಮಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಈ ಟೈಮು this time ನಾನು ಎಕ್ಸ್ಪೆರಿಮೆಂಟಲ್ ಬೇಸಿಸ್ ಆಗಿ ಪ್ಲಾಸ್ಟಿಕ್ ಫ್ರೇಮ್ಸ್ಗಳನ್ನ ಇಟ್ಟರೆ ಪ್ಲಾಸ್ಟಿಕ್ ಫ್ರೇಮ್ಸ್ಗಳು ಬರುತ್ತೆ ಫ್ರೆಂಡ್ಸ್. ಆ ಫ್ರೇಮ್ಸ್ಗಳಿಂದನೂ ಅಲ್ಲಿ ಜೇನು ಇಡುತ್ತಾ ಅನ್ನೋ ಒಂದು ಪ್ರಯತ್ನ ನಾನು ಮಾಡಿದ್ದೀನಿ. ಆ ಒಂದು ಸಕ್ಸಸ್ಸು ಇವಾಗ ಸಿಕ್ಕಿದೆ. ಅದಕ್ಕೆ ಈ ಒಂದು ವಿಡಿಯೋ ಮಾಡಿ ಎಲ್ರಿಗೂ ತಿಳಿಸೋಣ ಅಂತ. ನೋಡ್ಬೋದು ನೀವು ಎಷ್ಟು ನೀಟಾಗಿ ಜೇನು ಇಟ್ಬಿಟ್ಟು ಆ ಕ್ಯಾಪಿಂಗ್ ಎಲ್ಲ ಮಾಡಿದೆ ನೋಡಿ. ಫುಲ್ಲು ಜೇನನ್ನು ಕ್ಯಾಪ್ ಮಾಡಿದೆ ಅಂತಂದರೆ ಜೇನನ್ನು ಹಾರ್ವೆಸ್ಟ್ ಮಾಡೋಕ್ಕೆ ಇವಾಗ ಇದು ರೆಡಿ ಇದೆ ಅಂತ ಅರ್ಥ. ಈ ಪ್ರೊಸೆಸ್ ಮಾಡೋದ್ರಿಂದ ನಿಮಗೆ ಜೇನು ಕಲೆಕ್ಷನ್ ಪ್ರಾಸೆಸ್ಸು ತುಂಬ ಫಾಸ್ಟ್ ಆಗುತ್ತೆ. ಅದು ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಜೇನುತುಪ್ಪ ಇದೆ ಫ್ರೆಂಡ್ಸ್ ಒಂದು ಒಂದು ಫ್ರೇಮಲ್ಲಿ. ಸೊ ಫಸ್ಟ್ ಟೈಮ್ ಈ ಒಂದು ಪ್ರಯತ್ನ ಮಾಡಿದ್ದೀನಿ. ಏಪ್ರಿಲ್, ಮೇ, ಜನವರಿ, ಫೆಬ್ ನೋಡಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮಂತ್ಗಳಲ್ಲಿ ಬೆಂಗಳೂರಲ್ಲಿ ಜೇನುತುಪ್ಪ ಒಂದು ಆ, ಕಾಲ, ಸುಗ್ಗಿ ಕಾಲ. ನೋಡ್ಬೋದು, ನಾನು ಏಳು ಫ್ರೇಮ್ ಇಟ್ಟಿದ್ದೀನಿ ಇದೊಂದು I S I ಬಾಕ್ಸಲ್ಲಿ. ಸೊ ಪ್ರತಿ ಬಾಕ್ಸಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಬ್ರನ್ ಗ್ರಾಮ್ಸ್ ಜೇನುತುಪ್ಪ ಬಂದರೆ ಒಂದು ನಿಮಗೆ ಒಂದು ಎರಡು ಎರಡೂವರೆ ಕೆ ಜಿ ಜೇನುತುಪ್ಪ ನೀವು ತೆಗಿಬೋದು. ಹಾಗೆಯೇ ನಿಮ್ಮ ಮನೆ ಸುತ್ತಮುತ್ತ ಈ ಥರ ಒಂದು ಬಾದಾಮ್ ಗಿಡ, ಆ, ಹಾಗೆ ಒಂದಿಷ್ಟು ಆ, ನೀವು ನೋಡ್ತಾ ಇರ್ಬೋದು ಅಲ್ಲಿ ಹೊಂಗೆ ಮರಗಳೆಲ್ಲ ಇದೆ. ಈ ಒಂದು ಹತ್ತಿಪ್ಪತ್ತು ಮರಗಳಿದ್ದರೆ ಆರಾಮಾಗಿ ನೀವು ಒಂದು ಬಾಕ್ಸ್ ಇಡ್ಬೋದು, ಈ ಥರ ಹೂಗಳೆಲ್ಲ ಇದ್ದರೆ. So just you know let you know the possibility, ಈ ಒಂದು ಸಾಧ್ಯತೆ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅದೇ ಥರ ನೀವು ಕೂಡ ಈ ಥರ ಜೇನು ಪೆಟ್ಟಿಗೆ ಇಡ್ಬೋದು. ಆ, ಕಲಬೆರಕೆ ಇಲ್ಲದಂಥ ಶುದ್ಧ ಜೇನವನ್ನು ನಿಮ್ಮ ಮನೆಗಾಗುವಷ್ಟು ತಕ್ಕೋಬೋದು. ಆ ಒಂದು ಪಾಸಿಬಿಲಿಟಿ ಬಗ್ಗೆ ಇಲ್ಲಿ ನಾನು ತಿಳಿಸಿದ್ದೀನಿ. So thanks for watching the video, friends.